ಶತಾಯುಷಿ ವೃದ್ಧೆಯಿಂದ ಮತದಾನ. ಕಂಪ್ಲಿಯಲ್ಲಿ ನೂರ ಎರಡು ವರ್ಷದ ಅಜ್ಜಿಯಿಂದ ಮತದಾನ. ಹದಿನಾರನೇ ವಾರ್ಡಿನ ಕೆಎಂ ಬಸಮ್ಮ ಅವರಿಂದ ಮತದಾನ. ಕಾಲ್ನಡಿಗೆಯಲ್ಲಿ ಬಂದು ಮತ ಚಲಾಯಿಸಿದ ನೂರ ಎರಡು ವರ್ಷದ ವೃದ್ಧೆ. ಈ ವಯಸ್ಸಿನಲ್ಲೂ ಬೂತ್ಗೆ ಬಂದು ಮತ ಚಲಾಯಿಸಿ ಮಾದರಿಯಾದ ಕೆಎಂ ಬಸಮ್ಮ. ಕಂಪ್ಲಿಯ ಬೂತ್ ನಂಬರ್ ಎಪ್ಪತ್ತ ಎಂಟರಲ್ಲಿ ಅಜ್ಜಿಯ ಮತದಾನ. ಮತದಾನ ಮಾಡಿ ಯುವ ಪೀಳಿಗೆಗೆ ಮಾದರಿಯಾದ ನೂರ ಎರಡು ವಯಸ್ಸಿನ ವೃದ್ಧೆ.
ಎಲ್ಲಾರು ಬಂದು ಇಲ್ಲೇ ಹಾಕ್ರಮ್ಮ ಓಟು. ನನ್ನಂತಕಿ ಬಂದು ಇಲ್ಲೇ ಹಾಕೀನಿ ಓಟು. ನೀವು ಬಂದು ಹಾಕ್ರಮ್ಮ ದಯವಿಟ್ಟು. ಪಾಪ ಬಡವ್ರು ಬಗ್ರು ಇಟ್ಕೊಂಡಾರೆ.
ಏಜ್ ಎಷ್ಟಣ್ಣ? One not one.
Basamma.
ಅಲ್ಲ ಅಲ್ಲ, ಮಾಡಲಿ ಮಾಡಲಿ ಮಾಡಲಿ, ಓಟ್ ಓಟ್ ಮಾಡ್ರಿ ಅಣ್ಣ.
ಮಲ್ಲಿ ಮಾಡ್ಕೊಂಡು ವೋಟ್ ಮಾಡಿ ಬಂದು.
ಬಸಮ್ಮ ಅಲ್ಲ.
ಹಾಂ, K M Basamma.
K M Basamma.
ಏ ಬಾ.